ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನು ಅಂತಂದರೆ, ಯಾರೆಲ್ಲ ನಾಯಿ ಮರಿಗಳನ್ನ ತಗೋಬೇಕು ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ರು ಅವ್ರಿಗೆ ತುಂಬ ಅತಿ ಕಡಿಮೆ ಬೆಲೆಯಲ್ಲಿ ನಾಯಿ ಮರಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ಮೊದಲೇ ನಾನು ಯೂಟ್ಯೂಬಲ್ಲಿ ಒಂದು ನಾಯಿ ಮರಿಗಳದ್ದು ಇದ್ದಾವೆ ಅಂತ ಅಂದ್ಬಿಟ್ಟು ಒಂದು ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ತುಂಬ ಜನ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದೀರಾ. ಎಲ್ಲರಿಗೂ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವಾಗ ಯಾವ್ಯಾವ ರೀತಿಯಾದ ನಾಯಿ ಮರಿಗಳು ಬಂದಿದ್ದಾವೆ, ಅದು ಅತಿ ಕಡಿಮೆಗೆ ಸೇಲ್ ಮಾಡ್ತಿದ್ದಾರೆ, ಬನ್ನಿ ನೋಡೋಣ ಅದು ಯಾವ್ಯಾವುದು ಅಂತ ಅಂದ್ಬಿಟ್ಟು. ಮತ್ತು ಅದಕ್ಕಿಂತ ಮುಂಚೆ ಯಾರೆಲ್ಲ ನಾನು ಯೂಟ್ಯೂಬ್ ನೋಡ್ತಾ ಇದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಮತ್ತು ನಾನು ಮಾಡುವಂಥ ವೀಡಿಯೋಗಳು ನೀವು ಫಸ್ಟ್ ನೀವೇ ನೋಡ್ಬೋದು. ಬನ್ನಿ ಇವಾಗ ತೋರಿಸ್ತೀನಿ ಯಾವ್ಯಾವ ನಾಯಿ ಮರಿಗಳಿದ್ದಾವೆ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಇದು ಗೋಲ್ಡನ್ ರಿಟ್ರೀವರ್. ಇದು ನಾಲ್ಕು ಮರಿಗಳಿದ್ದಾವೆ. ಇದು ಬಂದು ಒಂದೂವರೆ ತಿಂಗಳಾಗಿದೆ ಮರಿಗಳಿಗೆ. ವ್ಯಾಕ್ಸಿನ್ ಇನ್ನೂ ಆಗಿಲ್ಲ, ಕೆಲವೊಂದಕ್ಕಾಗಿದೆ, ಕೆಲವೊಂದಕ್ಕಾಗಿಲ್ಲ. ಬಂದು ಡೈರೆಕ್ಟಾಗಿ ಬಂದು ಆನ್ ಸ್ಪಾಟ್ ಬಂದು ವಿಸಿಟ್ ಹಾಕಿ ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೊಂಡೋಗಿ. ತುಂಬ ಚೆನ್ನಾಗಿದ್ದಾವೆ ನಾಯಿ ಮರಿಗಳು, ಎಲ್ಲದೂ ಒಳ್ಳೆ ಬ್ರೀಡು ನಾಯಿ ಮ ನಾಯಿ ಮರಿಗಳೇ, ಎಲ್ಲ ಹೈ ಕ್ವಾಲಿಟಿ ಆದಂಥ ನಾಯಿ ಮರಿಗಳೇ. ನೋಡಿ ನೋಡಿ ಇದು ಹಸ್ಕಿ. ಇದು ಇದ್ರದ್ದು ಪ್ರೈಸ್ ಬಂದು ಇಲ್ಲಿ ಡಿಸ್ಪ್ಲೇ ಮೇಲೆ ಹಾಕ್ತಾಯಿದ್ದೀವಿ ನೋಡಿ. ಎಲ್ಲವುದು ನಾಯಿ ಮರಿಗಳದ್ದು ಡಿಸ್ಪ್ಲೇ ಮೇಲೆ ಹಾಕಿರ್ತೀವಿ. ಅದಕ್ಕಿಂತ ಹೆಚ್ಚು ಕಮ್ಮಿ ಬಂದು ಮಾತಾಡಿಕೊಂಡು ಏನು ಅಂದರೆ ರೇಟ್ ಕಮ್ಮಿ ಮಾಡ್ಕೊಬೋದು. ಬಂದು ಡೈರೆಕ್ಟಾಗಿ ಮಾತಾಡಿ ತೊಗೊಂಡೋಗಿ. ಎಲ್ಲ ಒಳ್ಳೆ ನಾಯಿ ಮರಿಗಳಾಗಿದ್ದಾವೆ. location ಬಂದು ಇಲ್ಲಿ ಡಿಸ್ಪ್ಲೇ ಮೇಲೆ ಆ್ಯಡ್ ಮಾಡಿರ್ತೀನಿ ಮತ್ತು ಕಾಂಟ್ಯಾಕ್ಟ್ ನಂಬರ್ನು ಆ್ಯಡ್ ಮಾಡಿರ್ತೀನಿ ಇಲ್ಲಿ. ತುಂಬ ಚೆನ್ನಾಗಿದ್ದಾವೆ ನಾಯಿ ಮರಿಗಳು, ಕಡಿಮೆ ಮಾಡ್ಕೊತಾರೆ. ಬಂದು ವಿಸಿಟ್ ಹಾಕಿ ಆನ್ ಸ್ಪಾಟಲ್ಲಿ ಬಂದು ನೋಡಿ ನಾಯಿ ಮರಿಗಳ್ನ ತೊಗೊಂಡೋಗಿ. ಯಾರಿಗೆ ತುಂಬ ಸಾಕಬೇಕು ಅಂತ ಒಂದು ಇಷ್ಟ ಇರ್ತದೋ ಅವ್ರು ಬಂದು ತಗೊಂಡೋಗಿ. ತುಂಬ ಚೆನ್ನಾಗಿದ್ದಾವೆ. ಮತ್ತು ಇನ್ನೊಂದೇನು ಅಂತಂದರೆ, ಯಾರೆಲ್ಲ ವೀಡಿಯೋ ನೋಡ್ತಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.